ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ವಿದ್ಯಾಶ್ರೀ. ರೇಖಿ ವಿದ್ಯಾಲಯಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸುಸ್ವಾಗತ. ವೀಕ್ಷಕರೇ, ನಾವು ನೀವೆಲ್ಲ ಬಟರ್ಫ್ಲೈ ಮೀನಿಂಗ್ ಜರ್ನಿಯನ್ನು ಮಾಡ್ತಾ ಇದ್ದೀವಿ. ಯಾರೆಲ್ಲ ಈ ವಿಡಿಯೋನ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಈ ಹಿಂದಿನ ಸೀರೀಸನ್ನು ಕೂಡ ನೋಡಿ ಹಾಗೂ ಬಟರ್ಫ್ಲೈ ಮೀನಿಂಗನ್ನು ತಿಳ್ಕೊಳ್ಳಿ. ಮೊದಲ ಬಾರಿಗೆ ವ್ಯೂವರ್ಸ್ ಆಗಿದ್ದರೆ ನೀವು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೂ ಇನ್ನೊಂದು ವಿಚಾರ ಏನಂದರೆ, ಯಾರು ರೇಖಿ ವಿದ್ಯಾಲಯದ ಕಮ್ಯುನಿಟಿ ಮೆಂಬರ್ ಆಗ್ತೀರಿ, ನಿಮ್ಮೆಲ್ಲರಿಗೆ ರೀಡಿಂಗ್, ಟ್ಯಾರೋ ರೀಡಿಂಗ್ ಅಲ್ಲಿ ಸಿಗತ್ತೆ. ಹಾಗೂ ತಿಂಗಳಿಗೆ ಒಮ್ಮೆ healing, ಫ್ರೀ healing ಸೆಷನ್ ಎಲ್ಲ ಇರುತ್ತೆ, ಲೈವ್ ಸೆಷನ್ ಎಲ್ಲ ಇರುತ್ತೆ. ಯಾರೆಲ್ಲ ಆಸಕ್ತಿ ಇದೆ ಲೈವ್ ಸೆಷನಿಗೆ ಜಾಯ್ನ್ ಆಗೋಕ್ಕೆ ಹಾಗೂ ಟ್ಯಾರೋ ರೀಡಿಂಗನ್ನು ನೋಡೋಕ್ಕೆ, ನೀವೆಲ್ಲರೂ ನಮ್ಮ ರೇಖಿ ವಿದ್ಯಾಲಯದ ಕಮ್ಯುನಿಟಿಗೆ ಮೆಂಬರ್ ಆಗ್ಬೋದು. ಇದರ ಮೂಲಕ ನೀವು ಡೊನೇಟ್ ಮಾಡುವಂತಹ ಅಮೌಂಟ್ ಏನಿದೆ ಅದು ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡ್ಬೋದು. ಹಾಗೆ ಅದರ ಜೊತೆಗೆ ನಿಮಗೆ ನಿಮ್ಮ ಜೀವನದಲ್ಲಿ ಆ ಒಂದು ಡೊನೇಷನ್ ಏನಿರುತ್ತೆ ಅದು ಮಲ್ಟಿಪಲ್ ಆಗಿ ಬ್ಲೆಸ್ಸಿಂಗ್ ರೂಪದಲ್ಲಿ ವಾಪಸ್ ನಿಮಗೆ ಸಿಗುತ್ತೆ. Thank you so much. ಬನ್ನಿ, ನಿಮಗೆ ಈ ಹಿಂದೆ ನಾನು ವೈಟ್ ಕಲರ್ ಮತ್ತು ಬ್ಲ್ಯಾಕ್ ಕಲರ್ದು ಚಿಟ್ಟೆ ನಿಮಗೆ ಕಾಣಿಸ್ಕೊಂಡಾಗ ಅದರ ಮೀನಿಂಗ್ ಏನು ಅಂತ ತಿಳಿಸ್ಕೊಟ್ಟಿದ್ದೆ. ಇವತ್ತು ಬ್ರೌನ್ ಕಲರ್ ಚಿಟ್ಟೆ, ಕಂದು ಬಣ್ಣದ ಚಿಟ್ಟೆ ಅಥವಾ ಭೂಮಿಯಲ್ಲಿ ಇರುವಂತಹ ಮಣ್ಣಿನ ಕಲರ್ ಅಂತಹ ಚಿಟ್ಟೆಗಳು ನಿಮಗೆ ಕಾಣಿಸ್ಕೊಂಡಾಗ, ಸ್ವಲ್ಪ ಆರೆಂಜ್ ಕಲರ್ ಮಿಕ್ಸ್ ಇರುವಂತಹ ಬಟರ್ಫ್ಲೈ ಏನಾದ್ರು ನಿಮಗೆ ಕಾಣಿಸ್ಕೊಂಡ್ರೆ ಅದರ ಮೀನಿಂಗ್ ಏನಪ್ಪ ಅಂದರೆ, ಮೊದಲನೇದಾಗಿ ನೀವು ತಾಳ್ಮೆಯನ್ನು ತಂದ್ಕೋಬೇಕು. ಇಂಪೇಷಂಟ್ ಎನರ್ಜಿಯಲ್ಲಿದ್ದೀರಾ, ತಾಳ್ಮೆಯನ್ನು ತಂದ್ಕೊಳ್ಳಿ. ಓಕೆ, ತುಂಬ ಪೇಷನ್ಸನ್ನು ತಂದ್ಕೋಬೇಕು ನೀವು ನಿಮ್ಮ ಜೀವನದಲ್ಲಿ. ನೀವು ಯಾವ ಸಿಚುಯೇಷನನ್ನು ಫೇಸ್ ಮಾಡ್ತಿದ್ದೀರಿ, ಆ ಒಂದು ಫೇಸ್, ಆ ಒಂದು ಜರ್ನಿ ಎಂಡ್ ಆಗೋವರೆಗೂ ವೆಯ್ಟ್ ಮಾಡಬೇಕು ಅನ್ನೋದು ಮೀನಿಂಗ್ ಆಗಿರ್ತದೆ. ಹಾಗೆಯೇ ನಿಮ್ಮ ರೂಟ್ ಚಕ್ರ ಮತ್ತು ಸ್ಯಾಕ್ರಲ್ ಚಕ್ರ ಅಂದರೆ ಮೂಲಾಧಾರ ಚಕ್ರ ಮತ್ತು ಸ್ವಾಧಿಷ್ಠಾನ ಚಕ್ರವನ್ನು ಬ್ಯಾಲೆನ್ಸ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಇದು ತಿಳಿಸ್ಕೊಡತ್ತೆ. ಅದ್ರ ಜೊತೆಗೆ ನಿಮ್ಮ ಜಲತತ್ವ ಮತ್ತು ಭೂಮಿ ತತ್ವ ಅಂದರೆ ಪೃಥ್ವಿ ಗುಣವನ್ನು ಬೆಳೆಸ್ಕೋಬೇಕು ಅನ್ನೋದು ಬ್ರೌನ್ ಕಲರ್ ಚಿಟ್ಟೆಯ ಮೀನಿಂಗ್ ಆಗಿರ್ತದೆ. ಇನ್ನು ಕೆಲವರಲ್ಲಿ ದೇವರು ತುಂಬ ಒಳ್ಳೆಯ ಪಾಸಿಟಿವ್ ಎನರ್ಜಿಯನ್ನು ಕೊಟ್ಟಿರ್ತಾರೆ. ಈ ಒಂದು ಪಾಸಿಟಿವ್ ಎನರ್ಜಿಯಿಂದಾಗಿ ನಿಮ್ಮೊಳಗೆ ಅಹಂಕಾರ ಏನಾದರೂ ಪಿತ್ತ ನೆತ್ತಿಗೇರ್ತು ಅನ್ನೋ ರೀತಿಯಲ್ಲಿ ಹೇಳ್ತಿರ್ತಾರಲ್ಲ, ಅಹಂಕಾರದ ಮಟ್ಟ ಉನ್ನತ ಮಟ್ಟದಲ್ಲಿದ್ದಾಗ ನೀವು ನಿಮ್ಮ ಆ ಅಹಂಕಾರವನ್ನು ತಗ್ಗಿಸಬೇಕು ಮತ್ತು ಗ್ರೌಂಡೆಡ್ ಆಗಬೇಕು. ನಿಮ್ಮ ಜೀವನದಲ್ಲಿ ಎಷ್ಟೆಲ್ಲ ಅಬಾಂಡೆನ್ಸ್ ಬಂದಿದ್ರೂ ಕೂಡ, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಓಕೆ, ಹ್ಯಾಪಿ ಲೈಫ್ ಇವೆಲ್ಲ ಬಂದಿದ್ರೂ ಕೂಡ ನೀವು ನಿಮ್ಮನ್ನು ಡಿವೈನ್ ಜೊತೆಗೇನೆ ಅಲೈನ್ ಆಗಿರಬೇಕು ಮತ್ತು ಭೂಮಿ ಮೇಲೇ ನಿಂತಿರಬೇಕು. ಅಂದರೆ ಆಕಾಶದಲ್ಲಿ ಹಾರಾಡೋಕ್ಕೆ ಹೋಗಬಾರ್ದು ಅನ್ನೋದು ಒಂದು ಮೀನಿಂಗ್ ಆಗಿರ್ತದೆ.
ಹಾಗೆಯೇ ನಿಮಗೆ ಹೆಚ್ಚಾಗಿ ಕೋಪ ಬರ್ತಾ ಇದ್ದರೆ ಕೋಪವನ್ನು ಶಾಂತಗೊಳಿಸ್ಬೇಕು ಅನ್ನೋದು ಕೂಡ ಈ ಬ್ರೌನ್ ಕಲರ್ದು ಚಿಟ್ಟೆ ಬಂದಾಗ ಮೀನಿಂಗ್ ಆಗಿರ್ತದೆ, ಏಂಜಲ್ ಮೆಸೇಜಸ್ ಆಗಿರ್ತದೆ. ಜೊತೆಗೆ ಆದಷ್ಟು ನೀವು ಮೆಡಿಟೇಷನ್ ಮಾಡಬೇಕು, ನಿಮ್ಮನ್ನು ನೀವು ಕಾಮ್ ಮಾಡ್ಕೋಬೇಕು, ಮೆಂಟಲಿ ಕಾಮ್ ಮಾಡ್ಕೋಬೇಕು. ಹಾಗೆ ನಿಮ್ಮ ಆ್ಯಕ್ಷನ್ ಕೂಡ ನಿಧಾನಗತಿಯಲ್ಲಿ ಇರಬೇಕು, ಮಂದಗತಿಯಲ್ಲಿ ಇರಬೇಕು, ಅಂದರೆ ಸ್ಪೀಡಾಗಿ ಅವಸರದ ಗತಿಯಲ್ಲಿ ಇರಬಾರ್ದು. ಹಾಗೆಯೇ ಗ್ರೌಂಡೆಡ್ ಆಗಿರಬೇಕು, ಅಂದರೆ ನಿಮ್ಮನ್ನು ನೀವು ಕಂಪ್ಲೀಟಾಗಿ ಡಿವೈನಿಗೆ ಸೆರೆಂಡರ್ ಮಾಡ್ಕೊಂಡಿರಬೇಕು ಅನ್ನೋದು ಒಂದು ಮೀನಿಂಗ್ ಆಗಿರ್ತದೆ. ಅದ್ರ ಜೊತೆಗೆ ಇನ್ನು ಕೆಲವರಿಗೆ ಸ್ಟೆಬಿಲಿಟಿ ಸಿಗ್ತಾ ಇದೆ. ಓಕೆ, ನೀವೇನಾದರೂ ನೆಗೆಟಿವ್ ಸಿಚುವೇಷನಲ್ಲಿದ್ದು ಸ್ಥಿರತೆ ಯಾವಾಗ ಸಿಗತ್ತೆ, ಅಸ್ಥಿರತೆ ಭಾವ, ಭಯ ಆ ಥರದ್ದೆಲ್ಲ ಬಂದವಾಗ ಈ ಬ್ರೌನ್ ಕಲರ್ ಚಿಟ್ಟೆ ನಿಮಗೆ ಕಾಣಿಸ್ಕೊಂಡಾಗ ನಿಮಗೆ ಸ್ಟೆಬಿಲಿಟಿ ಸಿಗ್ತಾ ಇದೆ. ಯಾರಿಗೆ ಯಾವ ವಿಚಾರದಲ್ಲಿ ಸ್ಟೆಬಿಲಿಟಿ ಬೇಕು, ಫೈನಾನ್ಷಿಯಲ್ ವಿಚಾರದಲ್ಲಿ ಇದ್ದರೆ ಫೈನಾನ್ಷಿಯಲಿ ಸ್ಟೆಬಿಲಿಟಿ ಸಿಗುತ್ತೆ. ಯಾರಿಗಾದರೂ ಮನೆ ಕಟ್ಕೋಬೇಕು ಅಂತ ಇದ್ದರೆ ಮನೆ ಕಟ್ಟೋ ಸಾಧ್ಯತೆಯೂ ಬರುತ್ತೆ ಅಂತೇಳಿ ಮೀನಿಂಗ್ ಇರ್ತದೆ. ಹಾಗೆ ಯಾರಿಗೆಲ್ಲ ಹಣ ಬರಬೇಕಂತಿರತ್ತೆ, ಆ ಹಣ ಬರೋ ಒಂದು ಸೂಚನೆ ಕೂಡ ಈ ಚಿಟ್ಟೆ ತೋರಿಸ್ಕೊಡುತ್ತೆ. ಅದರ ಜೊತೆಗೆ ನಿಮಗೆ ಹೆಚ್ಚು ಹೆಚ್ಚು ಶಾಂತಿ ಮತ್ತು ತಾಳ್ಮೆಯನ್ನು ಕೂಡ ತಂದ್ಕೊಳ್ತೀರಾ ಇನ್ನು ಜೀವನದಲ್ಲಿ ಅನ್ನೋದು ಕೂಡ ಮೀನಿಂಗ್ ಆಗಿರ್ತದೆ. ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡೂ ಇರುತ್ತೆ. ಸೊ ನಿಮ್ಮ ನಿಮ್ಮ ಸಿಚುವೇಶನ್ಗೆ ತಕ್ಕಂಗೆ ಆ ಒಂದು ಮೆಸೇಜಸ್ನ ನೀವು ಅನಲೈಸ್ ಮಾಡ್ಕೋಬೇಕಾಗತ್ತೆ. ಹಾಗೂ ಇಲ್ಲಿ ಕೆಲವರು ತುಂಬ ಶಾಂತಿ ಪ್ರಿಯರಾಗಿರ್ತಾರೆ, ಆಮೇಲೆ ನಿಧಾನಗತಿಯಲ್ಲಿ ಮಂದಗತಿಯಲ್ಲಿ ಸಾಗುವವರಾಗಿರ್ತಾರೆ. ಏನೇ ಮಾಡಿದ್ರೂ ತುಂಬ ದೀರ್ಘ ಆಲೋಚನೆಗಳನ್ನು ಮಾಡಿ ಹೆಜ್ಜೆಯನ್ನು ಇಡುವಂತಹ ಎನರ್ಜಿಯಲ್ಲಿರ್ತದೆ. ಇಂಥ ಎನರ್ಜಿಯಲ್ಲಿರೋರಿಗೆ ಇದು ಪದೇ ಪದೇ ಕಾಣಿಸ್ಕೊಂಡಾಗ ಈ ಎನರ್ಜಿಯಲ್ಲೇ ಮುಂದೆ ಸಾಗಿ, ಇದೇ ಒಂದು ಪಾಸಿಟಿವ್ ವೇಯಲ್ಲಿ ಮುಂದೆ ಸಾಗಿ ಅನ್ನೋದು ಕೂಡ ಗೈಡೆನ್ಸ್ ಆಗಿರ್ತದೆ. ಹಾಗೆ ನಿಮ್ಮ ಗಾರ್ಡಿಯನ್ ಏಂಜಲ್ ಯಾರಾಗಿರ್ತಾರೆ ಅವರನ್ನು ಧ್ಯಾನ ಮಾಡಿ ಅಂತ ಹೇಳಿಬಿಟ್ಟು ಈ ಒಂದು ಬ್ರೌನ್ ಕಲರ್ ಚಿಟ್ಟೆ ಮೀನಿಂಗ್ ಆಗಿರ್ತದೆ. ಹಾಗೆಯೇ ಯಾರಿಗೆಲ್ಲ ಈ ಬ್ರೌನ್ ಕಲರ್ ಚಿಟ್ಟೆ ಜಾಸ್ತಿ ಕಾಣಿಸ್ತಾ ಇರತ್ತೆ, ನೀವು ಭೂಮಿಯ ಸೇವೆಯನ್ನು ಮಾಡಬೇಕು. ಅಂದರೆ ಗಿಡಗಳನ್ನು ನೆಡೋದು, ಅವುಗಳನ್ನು ಉಪಚಾರ ಮಾಡೋದು, ಪಕ್ಷಿ ಮತ್ತು ಪ್ರಾಣಿಗಳಿಗೆ ಧಾನ್ಯಗಳನ್ನು ಹಾಕುವಂಥದ್ದು, ಅದಕ್ಕೆ ಊಟ ತಿಂಡಿ ಕೊಡುವಂಥದ್ದು, ಈ ಥರದ್ದು ಹೆಚ್ಚಾಗಿ ನೇಚರ್ ಜೊತೆಗೆ ಇರಬೇಕು. ನೇಚರ್ ಜೊತೆಗೆ ಇದ್ದು ಮೆಡಿಟೇಷನ್ ಮಾಡುವಂಥದ್ದು ಇದನ್ನೆಲ್ಲ ಮಾಡಿ, ಸಮುದ್ರದ ತೀರದಲ್ಲಿ ಇರಿ, ಅಲ್ಲಿ ನೀವು ಏನಾದರೂ ಒಂದು ಸೇವೆ ಮಾಡಿ, ಭೂಮಿ ಮಾತೆಗೆ ಸೇವೆ ಮಾಡಬೇಕು. ನಿಮ್ಮ ಒಂದು ಬ್ಲೆಸ್ಸಿಂಗ್ಸನ್ನು ನೀವು ಮತ್ತೆ ಭೂಮಿ ಮಾತೆಗೆ ರಿಟರ್ನ್ ಆಗಿ ಕೊಡಬೇಕು, ಅಂದರೆ ಒಂದು ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡಬೇಕು ಅನ್ನೋದು ಕೂಡ ಈ ಬ್ರೌನ್ ಕಲರ್ ಚಿಟ್ಟೆಯ ಮೀನಿಂಗ್ ಆಗಿರ್ತದೆ. ಹಾಗೆಯೇ ನಿಮ್ಮ ಗುರು ಹಿರಿಯರಿಗೆ ಗೌರವವನ್ನು ಕೊಡಬೇಕು ಅನ್ನೋದು ಕೂಡ ಈ ಒಂದು ಬ್ರೌನ್ ಕಲರ್ ಚಿಟ್ಟೆಯ ಮೀನಿಂಗ್ ಆಗಿರ್ತದೆ. ಈ ಸೀರೀಸನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you.